ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಏನು ಸೇಮ್ ಡೈಲಾಗ್ ಯಾವಾಗಲೂ ಹೇಳಿ ಹೇಳಿ ಏನು ಚೆನ್ನಾಗಿ ಇಲ್ಲದೆ ಇದ್ದಾಗಲೂ ಕೂಡ ಚೆನ್ನಾಗಿದ್ದೀನಿ ಅಂತ ಅಂತ ಹೇಳಬೇಕು ಅನಿಸುತ್ತೆ. ಸೊ ಏನಂತಂದರೆ ಆಲ್ರೆಡಿ ನಾನಿವಾಗ ಇಲ್ಲಿ ಕಾಫಿ ಮಾಡ್ತಾಯಿದ್ದೀನಿ. ಇದು ಬಂದು ಸ್ಯಾಟರ್ಡೆ, ಶನಿವಾರದ ಬ್ಲಾಗ್ ಇದು. ಏನಂತಂದರೆ ಅಷ್ಟೊತ್ತಿಗೆ ನಂಗೊಂದು ಸ್ವಲ್ಪ ಹುಷಾರಿರಲಿಲ್ಲ, ಅಂದ್ರೂ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಮಾಡ್ತಾಯಿದ್ದೆ. ಚೆನ್ನಾಗೇ ಇದ್ದೀರಲ್ಲ ನೋಡೋದಕ್ಕೆ, ಏನು ಹುಷಾರಿಲ್ಲ ಏನು ಎತ್ತ ಅಂತ ಅನ್ಕೊಬೋದು ನೀವು. ಸೊ ನೋಡಿ ವಿಡಿಯೋ ಕೊನೆವರೆಗೂ ಗೊತ್ತಾಗುತ್ತೆ ಏನು ವಿಚಾರ, ಏನು ಮ್ಯಾಟ್ರು ಅಂತ. ಸೊ ಇದು ವಾಯ್ಸ್ ಕೊಡುವಾಗ ಮಾತ್ರ ನಗು ಬರ್ತಿದೆ ನನಗೆ. ಇದು ಮಧ್ಯಾಹ್ನದ ಕ್ಲಿಪ್ಪಿಂಗ್ಸು. ಏನಂದರೆ ಭುವನ್ ಸ್ಕೂಲಿಂದ ಬಂದಿದ್ನಲ್ವ, ಸ್ಯಾಟರ್ಡೆ ಅಲ್ವಾ, ಹಾಫ್ ಡೇ ಇತ್ತು. ಹಾಗಾಗಿ ಅವ್ನು ಸ್ಕೂಲಿಂದ ಬಂದ ಮೇಲೆ ಏನು ಒಂದು ಜೋಳ ಇತ್ತು, ಹಾಗಾಗಿ ಅದನ್ನು ಸುಡ್ಕೊಂಡು ತಿನ್ನೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದ. ಇನ್ನೊಂದೇನಪ್ಪ ಅಂದರೆ ಇವಾಗ ಚಿಕ್ಕ ಸ್ಟವ್ ತಂದ್ಬಿಟ್ಟಿದ್ದೀವಲ್ವ ನಾವು ಹೊರಗಡೆ ಇಟ್ಕೊಂಡು ಮಾಡೋ ಅಂಥದ್ದು, ಅದು ಇವನಿಗೆ ಎಷ್ಟು ಪ್ಲಸ್ ಪಾಯಿಂಟ್ ಆಗಿಬಿಟ್ಟಿದೆ ಅಂತ ಅಂದರೆ ಏನು ಬೇಕು, ಕ ಏನು ಪಾಪ್ಕಾರ್ನ್ ಬೇಕಾ, ಏನು ಬೇಕು ಹೋಗಿ ಪಟ ಪಟ ಕೂತ್ಕೊಂಡು ಮಾಡ್ಕೋತಾ ಇದ್ದಾನೆ. ಅಯ್ಯೋ ನಾನು ಅದೆಂತ ಫುಲ್ ಗಿರ್ಲಿಡ್ದಂಗೆ ಆದಂಗೆ ಆಗೋಗಿದೆ. ಸುತ್ತ ಈ ಆಯಲ್ ಹಾಕೋದು, ಖಾರ ಪುಡಿ ಎಲ್ಲ ಚೆಲ್ಲೋದು, ಉಪ್ಪಿನ ಪುಡಿ ಎಲ್ಲ ಚೆಲ್ಲೋದು, ಕ್ಲೀನೇ ಮಾಡ್ದಲ್ಲೇ ಒಂಥರ ಫುಲ್ ಗಿರ್ಲಿಡ್ದಂಗೆ. ಅಂದರೆ ಅದು ಅಷ್ಟು ಕ್ವಾಲಿಟಿ ಇಲ್ಲ ಅಂತ ಅನ್ಕೋತೀನಿ. ಸ್ಟೀಲು ಮೇಲ್ಗಡೆ ಸ್ಟವ್ ಇದೆಯಲ್ಲ ಅದು ಸ್ಟೀಲಿಂದು, ಅಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ ಅನಿಸುತ್ತೆ, ಬೇಗ ಗಿರ್ಲಿಡ್ದಂಗೆ ಆದಂಗೆ ಆಗಿದೆ. ಸೊ ಅದಕ್ಕೊಂಚೂರು ಏನಾದ್ರು ಆಯಲ್ ಏನಾದ್ರು ಹಚ್ಬೇಕು ಏನೋ ಕೇಳಬೇಕು ಹರಿನ, ಹರಿಗೆ ನಾನು ಕೇಳೇ ಇಲ್ಲ. ಅವರು ಅಂತಿದ್ರು ಇದೇ ಹಿಂಗೆ ಹಾಳು ಮಾಡಾಕಿದಿರಲ್ಲ ಸ್ಟವ್ ಎಲ್ಲನೂ ಅಂತ. ಅದಕ್ಕೆ ನಾನು ನಾನಲ್ಲ ಕಣಪ್ಪ, ನಿನ್ನ ಮಗನೇ ಏನೇನಾದ್ರು ಮಾಡ್ತಾ ಇರ್ತಾನೆ ಹೋಗಿ ಕೂತ್ಕೊಂಡು ಅಂತ. ಅವನಿಗೇನಂದರೆ ಹಚ್ಚೋದು ಈಸಿ ಆಗಿದೆಯಲ್ಲ, ಅದು ಆರಾಮಾಗಿ ಕುತ್ಕೋತಾನೆ ಚೇರ್ ಹಾಕ್ಕೊಂಡು, ಆಮೇಲೆ ಏನು ಏನು ಬೇಕು ಅಡುಗೆನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಅಡುಗೆ ಅಂದರೆ ಏನು ಅಡುಗೆ ಊಟ ತಿಂಡಿ ಅಲ್ಲ. ಸೊ ಏನೇನಾದ್ರು ಚಿಕ್ಕದು ಬೇಯಿಸ್ಕೊಳ್ಳೋ ಅಂಥದ್ದು ಅದು ಇದು ಇದ್ದರೆ ಓಡೋ ಕೂತ್ಕೊಂಡು ಅವನೇ ಮಾಡ್ಕೋತಾ ಇದ್ದಾನೆ.
ಫ್ರೆಂಡ್ಸ್, ಇಲ್ಲಿಂದ ಶುರುವಾಗುತ್ತೆ ನೋಡಿ ಏನು ಪ್ರಾಬ್ಲಮ್ ಆಯಿತು ಏನು ಎತ್ತ ಅಂತ. ತಮ್ಮನೇಲಿಂದು ಮಾಡಿದ ತಪ್ಪನೆ ಏನು ಮಾಡಿದ್ದೆ ಅಂತ ವಿಚಾರ. ಸುಮಾರು ಎರಡು ವರ್ಷದ ಹಿಂದೆ ಹಿಂಗಾಗಿತ್ತು ನನಗೆ. ಈ ಹಸಿ ಕಡಲೆಕಾಯಿ ಬರುತ್ತಲ್ವ, ಅದನ್ನು ಬೇಯಿಸೋದಕ್ಕೆ ಅಂತ ತಂದಿದ್ವಿ. ಹರಿ ಜಾಸ್ತಿ ತಂದಿದ್ರು, ಹಂಗಾಗಿ ಒಂದು ವಾರ ಬೇಯಿಸಿದ್ದೆ. ಒಂದು ಸ್ವಲ್ಪ ಹಾಕಿ ಒಂದು ವಾರದಲ್ಲಿ ಬೇಯಿಸ್ಕೊಂಡೆ. ಆಮೇಲೆ ಇನ್ನೊಂದು ಸ್ವಲ್ಪ ಏನಿತ್ತು ಅದನ್ನು ಹಂಗೇನೆ ಆರಾಕಿದ್ದೆ. ಅಂದರೆ ಅದು ಕಟ್ಟಿಟ್ಟಿದ್ರೆ ಸ್ವಲ್ಪ ಬೂಸ್ಟ್ ಎಲ್ಲ ಬಂದಂಗೆ ಆಗುತ್ತಲ್ವ, ಹಂಗಾಗಿ ಆರಾಕಿದ್ದೆ. ಸೊ ನೆಕ್ಸ್ಟ್ ವಾರದಲ್ಲಿ ಇನ್ನೊಂದು ದಿವಸ ಬೇಯಿಸೋಣ ಅಂತ ಅಂತ ನೋಡಿದೆ. ಮೊದಲನೇ ವಾರದಲ್ಲಿ ಬೇಯಿಸ್ಕೊಂಡು ತಿಂದಿದ್ವಿ, ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ಹರಿಗಾಗಲಿ ನಂಗಾಗಲಿ ಭುವನಿಗಾಗಲಿ ಯಾರಿಗೂ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ನೆಕ್ಸ್ಟ್ ವಾರದಲ್ಲಿ ಬೇಯಿಸ್ಕೊಂಡು ತಿನ್ನೋಣ ಅಂತ ಅಂತ ನೋಡುವಾಗ ಅದೇನಾಗಿತ್ತು, ಸ್ವಲ್ಪ ಬೂಸ್ಟ್ ಬಂದಂಗೆ ಆಗಿತ್ತು. ಒಣಕಿದ್ದ ಜಾಗದಲ್ಲೇ ಸ್ವಲ್ಪ ಮಳೆ ಎಲ್ಲ ಇತ್ತು, ಹಾಗಾಗಿ ಅದಷ್ಟೇನು ಇದಾಗಿರಲಿಲ್ಲ, ಮೇಲೆಲ್ಲ ಒಂಥರ ಬೂಸ್ಟ್ ಬಂದಂಗೆ ಆಗಿತ್ತು. ಸೊ ಅದು ನಾನೇನು ಮಾಡಿದೆ, ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಎರಡು ಮೂರು ಸರಿ ಬೇಯಿಸಿದೆ. ಚೆನ್ನಾಗಿ ಬೇಯಿಸಿ ಆದಮೇಲೆ ತಿಂದ್ವಿ. ತಿಂದಾಗ ಏನು ಅನ್ನಿಸ್ಲಿಲ್ಲ. ಆದರೆ ನನಗೇನಾಯಿತು ಅಂದರೆ, ಭುವನಿಗಾಗಲಿ ಹರಿಗಾಗಲಿ ಏನೂ ಇದಾಗಲಿಲ್ಲ, ರಿಯಾಕ್ಟ್ ಆಗಲಿಲ್ಲ. ನನಗೆ ಇವಾಗ ಮಧ್ಯಾಹ್ನ ತಿಂದಿದ್ದೆ, ನೈಟು ನಿದ್ದೆ ಮಾಡಿ ಎಲ್ಲ ಆಗಿ ಒಂದು ಬೆಳಗಿನ ಜಾವ ನಾಲ್ಕು ಗಂಟೆಲಿ ನನಗೆ ಫುಲ್ಲು ಒಂಥರ ತಲೆ ಸುತ್ತು ಶುರುವಾಯಿತು. ಮಲಗಿದ ಜಾಗದಲ್ಲೇ ನನಗೆ ತಲೆ ಸುತ್ತುತ್ತಾ ಇದೆ ಫುಲ್ಲು, ನಮ್ಮ ಮನೆಯೆಲ್ಲ ಸುತ್ತೊಡ್ದಂಗೆ ಆದಂಗೆ ಆಗ್ತಾಯಿದೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಮಾತಾಡ್ಸೋಕ್ಕೂ ಕೂಡ ಗೊತ್ತಾಗ್ತಾ ಇಲ್ಲ. ಆಮೇಲೆ ಹೆಂಗೆಂಗೋ ಹರಿನ ಎಬ್ಬರಿಸಿ ಅವ್ರಿಗೆ ಒಂದು ಲೋಟ ನೀರು ಕೊಡಿ ಅಂತಂತ ಕೇಳಿದೆ, ನೀರು ತಗೊಬಂದು ಕೊಟ್ಟರು. ಹಂಗೂ ಹಿಂಗೂ ಬೆಳಗಿನ ಜಾವ ಒಂದು ಸ್ವಲ್ಪ ಆರು ಗಂಟೆವರೆಗೂ ಫುಲ್ ಬೆಳಕೆಲ್ಲ ಆಗೋವರೆಗೂ ಹೆಂಗೆ ಹಂಗಿಂಗೂ ಇದ್ದಿದ್ದಾಯಿತು. ಸರಿ, ಹರಿ ಕ್ಯಾಂಟೀನಿಗೆ ಅಂತ ಹೊರಟರು. ನಾನು ಎದ್ರೆ ರಪ್ ಅಂತ ಬಿದ್ದೇ ಬಿಟ್ಟೆ ನಾನು. ಸೊ ಏನು ಆಯ್ತಾ ಇದೆ ಅಂತಲೇ ಗೊತ್ತಾಗಲಿಲ್ಲ ನನಗೆ. ಫುಲ್ ನಾನೊಂಥರ ಜ್ಞಾನ ತಪ್ಪೋ ಥರ ಆಗೋ ಆದಂಗೆ ಆಗೋಗ್ಬಿಟ್ಟಿದೆ. ಆಮೇಲೆ ಬೆಳಗಿನ ಜಾವ ಬೇರೆ ಆಗಿತ್ತಲ್ವ, ಇನ್ನು ಆರು ಗಂಟೆಗೆ ಎಲ್ಲೂ ಕ್ಲಿನಿಕ್ ಎಲ್ಲ ನಮ್ಗೆ ಹತ್ರದಲ್ಲೆಲ್ಲ ತೆಗ್ದಿರಲ್ಲ, ಏನು ಮಾಡೋದು ಗೊತ್ತಾಗಲಿಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಅವಾಗ ನಮ್ಮ ಅಮ್ಮನೂ ಇದ್ದರು ನಮ್ಮ ಮನೇಲಿ. ಹೋದರು, ಕರ್ಕೊಂಡು ಹೋದರು. ಕರ್ಕೊಂಡು ಹೋದರೆ ನನಗೆ ಕರ್ಕೊಂಡೋಗೋದಕ್ಕೆ ಹೆಂಗೆ ಅಂತಂದರೆ, ಹಿಂಗೆ ರಸ್ತೆಲಿ ಕರ್ಕೊಂಡು ಹೋಗುವಾಗ್ಲೂ ಕೂಡ ಇಳಿಸಿ ಗಾಡಿಯಿಂದ ಎಲ್ಲ ಇಳಿಸಿ ಕೈ ಹಿಡ್ಕೊಂಡೇನೆ ಅತ್ತಾಗಿತ್ತಾಗ ಹೋಗ್ತಾ ಇದ್ದೆ. ಅಂದರೆ ನನಗೆ ಒಂದು ಏನು ನಿಂತ್ಕೊಳ್ಳೋ ಥರ ಆಗ್ತಾ ಇರಲಿಲ್ಲ. ನಾನು ನಾನು ನಿಂತ್ರೂ ಕೂಡ ನನಗೆ ಹಿಂಗೆ ಅತ್ತಾಗಿತ್ತಾಗ ಎಳ್ದಂಗೆ ಬೀಳ್ ಬಿದ್ದಂಗೆ ಆಗ್ತಾಯಿತ್ತು. ಸೊ ಆಸ್ಪತ್ರೆಗೆ ಹೋದ್ವಿ, ತೋರಿಸಿದ್ವಿ. ಅವರು ಡಾಕ್ಟ್ರು ಹಿಂಗೆ ಮಲಗಿದ್ದು ಎಬ್ಬರ್ಸಿ ಕೂರ್ಸಿದ್ರೆ ಹಂಗೆ ಎಕ್ಕೆ ಕಡೆಗೋ ಬಿದ್ದೋಗ್ಬಿಡ್ತಿದ್ದೆ ನಾನು. ನಮ್ಮ ಮನೆಯವ್ರಿಗೆಲ್ಲ ಫುಲ್ಲು ಭಯ ಆಗೋದಂಗೆ ಆಗ್ಬಿಟ್ಟಿತ್ತು, ಇದೇನು ಹಿಂಗಾಗ್ಬಿಟ್ಲಲ್ಲ ಇವಳು, ಸಡ್ ಸಡ್ ಒಂದೇ ಸರಿ ಸಡನ್ನಾಗಿ ಆಗಿದ್ದಲ್ವ ಅದು, ಏನೊಂದು ಜ್ವರ ಇಲ್ಲ, ಏನಿಲ್ಲ, ಎಂತಿಲ್ಲ, ಇದ್ಕಿದ್ದಂಗೆ ಹಿಂಗೆ ಆಗ್ಬಿಟ್ಲಲ್ಲ ಅಂತ ಅವ್ರಿಗೂ ಕೂಡ ಭಯ ಆಗೋಯ್ತು. ಸೊ ಎಲ್ಲ ಟೆಸ್ಟ್ಗಳೆಲ್ಲ ಮುಗೀತು, ಅಲ್ಲೂ ಏನೂ ಗೊತ್ತಾಗಲಿಲ್ಲ ಏನು ಹಿಂಗಾಯ್ತು ಅಂತ. ಆಮೇಲೆ ಹಿಂಗೆ ಹಿಂಗೆ ಅಂತಂತ ನಾವು ಮುಂಚೆನೇ ಹೇಳಿದ್ವಿ ಅವ್ರಿಗೆ ಹೋದ ತಕ್ಷಣವೇ, ನಿನ್ನೆ ತುಂಬ ಕಡಲೆಕಾಯಿ ತಿಂದಿದ್ಲಂತೆ ಹಿಂಗಾಗಿದೆ ಅಂತ. ಅವ್ರು ಡಾಕ್ಟ್ರು ಅದಕ್ಕೆಲ್ಲ ಏನು ಹಿಂಗಾಗಲ್ಲ ಬಿಡಿ ಹಂಗೆ ಹಿಂಗೆ ಅಂದರು. ಬಟ್ ನಮಗೆ ಪರ್ಸ್ನಲಾಗಿ ಗೊತ್ತಾಯಿತು ಏನಂದರೆ ಕಡಲೆಕಾಯಿ ತಿಂದಿದ್ದಕ್ಕೇ ನನಗೆ ಹಿಂಗಾಯಿತು ಅಂತ. ಆಮೇಲೆ ಕಿವಿ ಟೆಸ್ಟ್ ಮಾಡಿಸಿ ತಲೆ ಸುತ್ತ ಬಂದರೆ ಹಂಗೆ ಹಿಂಗೆ ಅಂದರು. ಕಿವಿನೂ ಕೂಡ ತುಂಬ ಡೀಪಾಗಿ ಏನು ಟೆಸ್ಟಿಂಗ್ಗಳೆಲ್ಲ ಏನಿರುತ್ತೆ ಕಿವಿಗಳಿಗೆ ಅದನ್ನು ಕೂಡ ಮಾಡಿಸಿದ್ದಾಯಿತು. ಸುಮಾರು ದುಡ್ಡೆಲ್ಲ ಖರ್ಚಾಯಿತು, ಆದರೆ ಏನಕ್ಕೆ ಹಂಗಾಯಿತು ಅಂತ ಹೇಳಲಿಲ್ಲ, ಏನೂ ಗೊತ್ತಾಗಲಿಲ್ಲ. ರಿಪೋರ್ಟಲ್ಲೆಲ್ಲ ಏನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ನನಗೆ ಪರ್ಸ್ನಲಿ ಗೊತ್ತಾಯಿತು, ನಮ್ಮ ಮನೆಯವ್ರಿಗೆಲ್ಲ ಗೊತ್ತಾಯಿತು ಕಡಲೆ ಬೀಜ ತಿಂದಿದ್ದಕ್ಕೇ ಇವಳಿಗೆ ಹಿಂಗಾಯಿತು ಅಂತ. ನಾನು ಅವತ್ತೇ ಲಾಸ್ಟು, ಅವತ್ತಿಂದ ಯಾವತ್ತೂ ಎಲ್ಲೂ ಏನೂ ಕಡಲೆ ಬೀಜದ್ದು ಇದು ಬೇಯಿಸ್ತೀವಲ್ವ ಹಸಿ ಕಡಲೆಕಾಯಿ ಅದೆಲ್ಲ ತಿಂತಾ ಇರಲಿಲ್ಲ ನಾನು. ತಿನ್ನೋದು ಒಂದು ಏನಾದ್ರೂ ತೊಗೊಬೇಕು ಅಂದರೆ ಒಂದು ಎರಡು ಅಷ್ಟೇ ತೊಗೊಳ್ತಿದ್ದೆ. ಅದಾದಮೇಲೆ ಕಡಲೆ ಮಿಠಾಯಿ ತಿಂದಿದ್ದೀನಿ ಒಂದು ಏನಾದ್ರೂ ಅಂಗಡೀಲಿ ತಗೊಂಡು ಅಷ್ಟೇ. ಅದಕ್ಕೆ ಅಂದರೆ ಬೆಲ್ಲ ಎಲ್ಲ ಮಿಕ್ಸ್ ಆಗಿರುತ್ತಲ್ವ, ಸೊ ಹಂಗಾಗಿ ತಗೊಂಡು ತಿಂದಿದ್ದೀನಿ. ಅದಾದಮೇಲೆ ಯಾವತ್ತೂ ತಿಂದಿರಲಿಲ್ಲ. ಇವತ್ತೇನಾಯಿತು ಅಂದರೆ ಈ ವಿಡಿಯೋ ಏನು ಕಡಲೆ ಬೀಜ ಹುರಿತಾ ಇದ್ದೀನಲ್ವ, ಇದು ಇವತ್ತಿಂದು ವಿಡಿಯೋ ಶನಿವಾರದ್ದು. ಗೊತ್ತಾಗ್ದಲ್ಲೇ ಏನು ಅಂತಂದರೆ ತಂದಿದ್ನಲ್ವ, ಇಟ್ಟಿದ್ರೆ ಹುಳ ಆಗ್ಬಿಡುತ್ತೆ ಅಂತ ಅಂದ್ಕೊಂಡು ಹುರಿದೆ. ಹಿಂಗೆ ಹುರಿದಿಟ್ಟಾಗ ಏನು ಅಂದರೆ ಇದೇನು ಫಸ್ಟ್ ಟೈಮ್ ಅಲ್ಲ, ಸುಮಾರು ಸತಿ ಹಿಂಗೆ ಹುರ್ದೇನೆ ಇಟ್ಟೋದು. ಹರಿ ಎಲ್ಲ ತಗೊಂಡು ತಿಂತಾ ಇರ್ತಾರೆ. ಸೊ ನಾನು ಅವಾಗ ಯಾವಾಗಲೂ ಏನು ಆಸೆ ಪಟ್ಟು ತಿಂತಾ ಇರಲಿಲ್ಲ. ಇವತ್ತು ಯಾಕೋ ಗೊತ್ತಾಗಲಿಲ್ಲ, ಒಂದು ಒಂದು ಎಷ್ಟು ಅಂದರೆ ಒಂದು ಎರಡು ಮೂರು ಗುಕ್ಕು ಅಷ್ಟೇ, ಮುಷ್ಟಿ ಮಾಡಿದ್ರೆ ಒಂದು ಇಡೀ ಆಗ್ಬೋದೇನೋ ಅಷ್ಟನ್ನ ಹುರ್ದಾದ್ಮೇಲೆ ತಿಂದು ತಿಂದೆ. ಹಂಗೆ ಅಂದೆ ಹರಿಗೆ ನಾನು ಕಡಲೆ ಬೀಜ ತಿಂದ್ಬಿಟ್ಟೆ ರೀ ಇವತ್ತು ಅಂತ. ಅವ್ರು ಅದಕ್ಕೇ ಬೆಲ್ಲ ತಿನ್ನೋ ಸ್ವಲ್ಪ ಕಮ್ಮಿ ಆಗುತ್ತೆ ಸ್ವೀಟ್ ಏನಾದ್ರು ತಿಂದರೆ ಅಂತ ಅಂದರು. ಏನಾದರೂ ಆ ಥರ ಏನಾದ್ರು ಪ್ರಾಬ್ಲಮ್ ಇದ್ದರೆ ನೋಡೋಣ, ಅವಾಗ ಹಂಗಾಗಿದ್ದಲ್ವ ಅಂತ ಅಂದ್ಕೊಂಡು ತಿಂದೆ ಫ್ರೆಂಡ್ಸ್. ಇಮಿಡಿಯೇಟ್ಲಿ ನನಗೆ ವಾಮಿಟ್ಟು, ತಲೆ ಸುತ್ತು ಎಲ್ಲ ಶುರುವಾಗೋಯ್ತು. ಸಂಜೆ ಅಷ್ಟರೊಳಗೆ ಕಾಫಿ ಮಾಡ್ತಾಯಿದ್ನಲ್ವ ಸ್ಟಾರ್ಟಿಂಗ್ ವೀಡಿಯೋದಲ್ಲಿ, ಅಷ್ಟೊತ್ತಿಗಾಗಲೇ ನನಗೆ ತಲೆ ಸುತ್ತು ಶುರುವಾಯಿತು. ಅತ್ತಾಗಿತ್ತಾಗೆ ಕಣ್ಣೆಲ್ಲ ಮಂಜಾಗೋದಕ್ಕೆ ಶುರುವಾಯಿತು. ವಾಮಿಟ್ ಕೂಡ ಮಾಡಿದ್ದೆ ನಾನು ಅದನ್ನು ತಿಂದಿದ್ದನ್ನು, ಅಂದ್ರೂ ಅದು ಸರಿಯೇ ಹೋಗಿರಲಿಲ್ಲ ಆವಾಗ. ಹಂಗಾಗಿ ಇಲ್ಲೇ ಹತ್ರದಲ್ಲಿರೋ ಕ್ಲಿನಿಕ್ಕಿಗೆ ತೋರಿಸ್ಕೊಂಡು ಬಂದು ಟ್ಯಾಬ್ಲೆಟ್ ಎಲ್ಲ ತಗೊಂಡು ಬಂದು ಮನೆಗೆ ಬಂದಿದ್ದಾಯಿತು. ಹರಿ ಅಂತೂ ಮಾಡಬೇಡ ಅಂದಿದ್ನೇ ಮಾಡ್ತೀನಿ, ಹಿಂಗೆ ಆಗಲ್ಲ ಅಂತ ಗೊತ್ತಿದ್ಮೇಲೆ ಯಾಕೆ ತಿಂದು ಹಿಂಗೆಲ್ಲ ಮಾಡ್ಕೋತೀಯ ಅಂತ ಅಂತ ಇದ್ರು. ಸೊ ಒಂಥರ ರೆಸ್ಟ್ ಮಾಡಿದೆ, ಮತ್ತೆ ರೆಸ್ಟ್ ಮಾಡಿದೆ, ಸ್ವಲ್ಪ ಪರವಾಗಿಲ್ಲ ಇವತ್ತು ಸಂಡೇಗೆ. ಇದು ಸಂಡೇ ನಾನು ಅದಕ್ಕೆ ವಾಯ್ಸ್ ಕೊಡ್ತಾ ಇರೋದು, ಹಂಗಾಗಿ ಒಂಚೂರು ಕಂಫರ್ಟಬಲ್ ಆಗಿ ಇದ್ದೀನಿ. ಸೊ ಹಿಂಗಾಯಿತು ಫ್ರೆಂಡ್ಸ್. ಯಾರಿಗಾದ್ರೂ ಹಿಂಗಾಗಿತ್ತಾ ಏನು, ಈ ಥರ ಕಡಲೆಕಾಯಿ ತಿಂದರೆ ಹಿಂಗಾಗುತ್ತಾ ಅನ್ನೋದೇ ನನಗೆ ಡೌಟು. ಹರಿ ಎಲ್ಲ ತಿಂದಿದ್ರು, ಅವರೆಲ್ಲ ತಡ್ಕೊಂಡ್ರು, ನನಗೆ ಯಾಕೆ ಹಿಂಗಾಯಿತು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ.
ಆ ತಗೊಳ್ಳಿ ಒಂದು ಲೀಟ್ರ್ ಬೇಕಾದ್ರೆ.